ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 32. ನೀವೇನಾರ ಮುಂಚೆ 31 ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟ್ ಆ 31 ವಿಡಿಯೋಗಳು ನೋಡ್ಬಿಟ್ಟು ಭಾಗ 32 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ಏನು ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಅಣ್ಣ, ನಮ್ ಸಂಬಂಧದಲ್ಲೇ ಒಂದ್ ಎರಡು ಮೂರು ಹೆಣ್ಗಳಿದಾವೆ, ಅವು ಬಹಳ ಚೆನ್ನಾಗಿವೆ. ಅವ್ರಂತವ ನಮ್ಮ ಆದೇಶಕ್ಕೆ ಕೊಡ್ಬೇಕು ಅಂದ್ಬಿಟ್ಟು ಒಳ್ಳೆ ಹುಡುಗ ಅಂತವ. ಏನ್ ಅವ್ರ ಮನೆಯವ್ರಂತವ ಹಿಂಸೆ ಮೇಲೆ ಹಿಂಸೆ, ಫೋನ್ ಮಾಡಿ ಇಕ್ತಾ ಇರ್ತಾರೆ ಇವಾಗ್ಲೂ. ನಿಮ್ ಆದೇಶಕ್ಕೆ ತಂದ್ಕೊಳ್ಳಿ, ನೀವು ಚೆನ್ನಾಗಿ ನೋಡ್ಕೊಂತೀರಾ, ಮಗಳ ಸುಮಾರು ನೋಡ್ಕೊಂತೀರಾ ಅಂದ್ಬಿಟ್ಟು ಏನ್ ಹಿಂಸೆ ತೆಗಿತಾವ್ರೆ. ಇನ್ನೊಂದ್ ಮಗ ನಾನು ಇವಳೆ ಮದ್ವೆ ಆಗಲ್ಲ ಇವಳೆ ಮದ್ವೆ ಆಗಲ್ಲ ಅಂದ್ಬಿಟ್ಟು ಅವ್ರು ಯಾರು ಒಪ್ಕೊಳ್ಳೇ ಇಲ್ಲ, ಯಾರು ನಂಗೆ ಬೇಡ ಅಂತಾನೆ ಹೇಳ್ಕೆ ಬಂದ್ಬಿಟ್ಟ. ಅದೇನ್ ನೋಡಿ ಇಷ್ಟಪಟ್ಟ ಏನೋ ಗೊತ್ತಿಲ್ಲ. ಐಶು ಅಂದ್ರೆ ಮಾತ್ರ ಪ್ರಾಣ ಇಕ್ಕೊಂಬಿಟ್ಟವ್ನಿ. ಅವಳು ಅಂದ್ರೆ ಐಶು ಅಂದ್ರೆ ತುಂಬಾ ಇಷ್ಟಪಡ್ತಾವ್ನಿ. ಒಂದ್ ವಾರದಿಂದ ಸರಿಯಾಗಿ ಮಾತಾಡಿಲ್ಲ ಅಂದ್ಬಿಟ್ಟು ಅವ್ರ ಹುಡುಗಿ ಜೊತೆಲಿ ತುಂಬಾನೇ ಊಟ ತಿಂದ ಸರಿಯಾಗಿ ತಿಂದಲೇ ಸ್ವರ್ಗ ಹೋಗ್ಬಿಟ್ಟವ್ನಿ ನನ್ ಮಗ.
ಅಯ್ಯೋ, ಆ ಹುಡ್ಗಿನೂ ಹಂಗೆ ಕಣಕ್ಕ, ಇವನ್ ಜೊತೆ ಸರಿಯಾಗಿ ಮಾತಾಡಿಲ್ಲ, ಇವ್ನ್ ನೋಡಿಲ್ಲ ಅಂದ್ಬಿಟ್ಟು ಆ ಹುಡ್ಗಿ ಒಂದ್ ವಾರದಿಂದ ಸರಿಯಾಗಿ ಊಟ ತಿಂದಿ ತಿಂದಲೇ ಆ ಹುಡ್ಗಿ ಅಂತೂ ಕಣ್ಣ ನೋಡಕ್ಕಾಗ್ಬಿಟ್ಟೈತಿ. ಮೊದ್ಲೇ ಆ ಹುಡ್ಗಿ ಸಣ್ಣಗಿತ್ತು, ಈಗ ಇರುವಾರಿ ಸಣ್ಣ ಆಗ್ಬಿಟ್ಟವಳೆ. ಸೊ ನನಗಂತೂ ನೋಡಿ ಒಟ್ಟುರ್ದು ಹೋತು. ಅದಕ್ಕೆ ನಾನು ಬಿಟ್ರೆ ಸರಿ ಅಲ್ಲ, ಹುಡುಗಿ ಏನಾರ ಒಂದ್ ಗತಿ ಆಗ್ಬಿಡ್ತಾಳೆ ಅಂದ್ಬಿಟ್ಟು ಬಂದೆ ನಿಮ್ಮ ಅಂತಕ್ಕೆ.
ಅಯ್ಯೋ, ನಮ್ದೇನಿಲ್ಲ ಕಾರಣ, ನಾವೆಲ್ಲಾರು ಮೂರ್ ಜನವ ಒಳ್ಳೆ ಫ್ರೆಂಡ್ಸ್ ಇದ್ದಂಗೆ ಇರ್ತೀವಿ, ಕ್ಯಾಶುವಲ್ ಆಗಿರ್ತೀವಿ. ನಾವೇನ್ಬಿಟ್ಟು ಮಗನ ಸಿಟ್ಟ ಬೆಳ್ಸೋದು, ಮಗ ಅಂದ್ಬಿಟ್ಟು ಅವನ್ನ ಹೊಡೆಯೋದು ಬಡಿಯೋದು ಎದುರ್ಸೋದು ಇವೆಲ್ಲ ಇಲ್ಲ. ನಾವು ಅವ್ನಿಗೆ ಯಾವಲೇ ಹೇಳಿದ್ದು, ನೋಡ್ಲ ಮಗ, ನಿನ್ನ ಯಾರನ್ನ ಇಷ್ಟಪಟ್ಟು ಇವಳೆ ಕಣ ನೀನ್ ಸೊಸೆ ಅಂತೀವಿ ನಾವು. ಅವಳು ಯಾರೇ ಜನಾಂಗ ಆಗಿರ್ಲಿ ಯಾರೇ ಆಗಿರ್ಲಿ ಅವಳು ಹೆಂಗಾರ ಇರ್ಲಿ, ನಾವು ಒಪ್ಕೊಂಬಿಟ್ಟು ನಿಮ್ಗೆ ಅದ್ದೂರೇ ಮದುವೆ ಮಾಡ್ಕೊಡ್ತೀವಿ ಅಂತ ನಾವು ಯಾವಾಗಲೇ ಹೇಳಿದ್ದು. ಹಂಗಾಗಿ ಅವಳೇ 2 ವರ್ಷದಿಂದ ಹಿಂಸೆ ಮಾಡಿದ್ರು ಆಗ್ತಿರ್ಲಿಲ್ಲ. ಇವಾಗೇನೋ ಐಶು ನೋಡ್ಬಿಟ್ಟು ಅವಳೇನ್ ತಾಯಿ ಅವಳೇ ಆಗಿ ಅವಳೆ ಯಾರ ಕೈಲಿ ತಪ್ಸಕ್ಕಾಗತ್ತೆ? ಅದೇನೋ ಅವಳು ಹಚ್ಕೊಂಡ್ಬಿಟ್ಟು ಎದೆ ಮೇಲೆ ಅಕ್ಕೆಲ್ಲ ಹಾಕ್ಸ್ಕೊಂಡ್ಬಿಟ್ಟವನೆ. ನೋಡಿದ್ರ ತಾನೇ ಅವನು ಐಶು ಅಂದ್ಬಿಟ್ಟು ಎದೆ ಮೇಲೆ ಅಕ್ಕೆಲ್ಲ ಹಾಕ್ಸ್ಕೊಂಡ್ಬಿಟ್ಟವನೆ.
ಹೌದಾ, ಎದೆ ಮೇಲೆ ಐಶು ಅಂತ ಹಾಕ್ಷಣವನ? ಏನಪ್ಪ ನಮ್ಗೆ ಅವನೇ ಸಿಕ್ಕಿಲ್ವಲ್ಲ, ನಿಮ್ ಮಗನೇ ನೋಡಿಲ್ಲ ನಾನು. ಅವತ್ ಮೊನ್ನೆ ಫೋನ ಮಾತಾಡ್ದಷ್ಟೇ, ನಿಮ್ಮಂತ ಗೊತ್ತಾ ಇದೀನಿ ಕಣೋ ಅಂತ ಅಡ್ರೆಸ್ ತಿಳ್ಕೊಂಡ್ ಅಷ್ಟ್ ಬಿಟ್ರೆ ನೋಡಿಲ್ವಲ್ಲ. ನಂಗೆ ಐಶ್ವರ್ಯನು ಏನ್ ಹೇಳಿಲ್ಲ. ನಾನು ಏನು ಗೌರಿ ಮಂತಕ್ಕೆ ಜಾಸ್ತಿ ಹೋಗಿರ್ಲಿಲ್ಲ, ನಾನು ಅಲ್ಲಿ ಇಲ್ಲಿ ಕೆಲಸ ಅಂತ ಹೋಗಿರ್ಲಿಲ್ಲ. ನನ್ ಮನೇಲಿ ಹೋಗೋರು ಜಾಸ್ತಿ ಬರಲು. ಹಿಂಗೆ ಹಿಂಗೆ ಹುಡುಗಿ ತಿಂದ ಊಟ ತಿಂದು ತಿಂದಲೇ ಸ್ವರ್ಗ ಹೋಗ್ಬಿಟ್ಟೈತೆ, ಮಲ್ಲೆಲ್ಲ ಒಪ್ತಾ ಇಲ್ಲ ಅಂತ ಅಂದಲ್ಲ. ಅವಾಗ ನಾನು ಹೋಗ್ಬಿಟ್ಟು ಅವ್ರನ್ನೆಲ್ಲ ಬಾಯ್ ಮಾಡಿ ಇವತ್ ನಿಮ್ ಅಂತಕ್ ಬಂದಿದ್ದೀನಿ.
ಹೂ ಕಾರಣ, ಅವಳ ಅದೇ ಮೇಲೆ ಐಶು ಅಂತ ಅಕ್ಷಣವನೇ ಎಷ್ಟ್ ಚೆನ್ನಾಗಿ ಅಕ್ಷಣ ಗೊತ್ತಾ?
ಹಂಗಾರೆ ನಿಮ್ ಕಡೆಯಿಂದ ಯಾವ್ದು ಅಭ್ಯಂತರ ಇಲ್ಲ, ನಮ್ಮ ಐಶುನ ನೀವು ಒಪ್ಕೊಂಡಿದ್ದೀರಾ, ಮದ್ವೆ ಮಾಡ್ಕೊಳಕ್ ರೆಡಿ ಇದ್ದೀರಾ ಅಲ್ವಾ?
ವಾ, ನಾಳೆಗೆ ಮದುವೆ ಮಾಡ್ಕೊಂಡ್ರೆ ಅಂದ್ರೆ ನಾಳೆಗೆ ಮಾಡ್ಕೊಂಬರ್ತೀವಿ. ತಿಪಟೂರು ಗುರುಕುಲ ಚೌಟ್ರಿಲಿ ಅದ್ದೂರಿಯಾಗಿ ಮಾಡ್ಕೊಂಬರ್ತೀವಿ. ನಮ್ದೇನಿಲ್ಲಪ್ಪ, ಆ ಹುಡುಗಿ ಮೇಲೆ ಒಪ್ಪಿಟ್ರ ಆತು.
ಸರಿ ಸರಿ, ಒಪ್ಸಿರಾಗುತ್ತೆ. ನನ್ನಾರ ಮಾಡ್ಬಿಟ್ಟು ಅವ್ರ ಹುಡುಗಿ ಐಶೂರ್ ಅಣ್ಣಗೂ ಅವ್ರ ಅಪ್ಪಗೆಲ್ಲ ಬೈದು ಮಕ್ಕುಗುದು ಒಪ್ಪಿಸ್ತೀನಿ. ಇಂಥ ಮನೆ ಕೊಡ್ತಾರೆ, ಇನ್ನಂತ ಮನೆ ಕೊಡ್ತಾರೆ. ನಾನೊಂದ್ ದಿವಸ ಫೋನ್ ಮಾಡ್ತೀನಿ, ನಿಮ್ ನಂಬರ್ ಕೊಡ್ರಿ, ಫೋನ್ ಮಾಡ್ತೀನಿ. ಅಲ್ಲಿ ಬಿಟ್ಟು ನಮ್ಮನೆಗ್ ಬರೋರಂತಿ, ಅವ್ರ ಮನೆಗ್ ಹೋಗೋದ್ ಬೇಡ, ಅಕ್ಕಪಕ್ಕ ಜನ ಎಲ್ಲ ನೋಡ್ತಾರೆ, ಆಮೇಲೆ ತಪ್ಪು ತಿಳ್ಕೊಂತಾರೆ ಅರ್ಥ, ಆಮೇಲೆ ಏನಾರ ಊರೆಲ್ಲ ಹಬ್ಬಿಸ್ಬಿಡ್ತಾರೆ. ಈಗ್ಲೇ ಬೇಡ, ನಮ್ಮನೆಗ್ ಬರೋರಂತಿ. ಅಲ್ಲಿಗೆ ಗಂಡ ಹೆಂಡ್ತಿ ಅವ್ರ ಅಣ್ಣನೆಲ್ಲ ಕರೆಸ್ತೀನಿ, ಅಲ್ಲಿ ಕುತ್ಕೊಂಡ್ ಮಾತುಕತೆ ಮಾತಾಡೋಣ, ಯಾವತ್ ಮದ್ವೆ ಎಲ್ಲ ಮಾತಾಡ್ಕೊಂಬಿಡೋಣ. ಅದೇ ಮಾಡಿರ ನಿಮ್ ನಂಬರ್ ಕೊಟ್ಬಿಡಿ.
ಆಯ್ತು ತಗೋಣ, ಕೊಡ್ತೀವಿ.
ನಮ್ಮನೆಗೆ ಬರೋ ಸೊಸೆಯ ಮಹಾರಾಣಿ ಮಹಾರಾಣಿ ತರ ನೋಡ್ಕೊಂತೀವಿ. ನಾವೇನು ಅವ್ರಿಗೆ ಹಿಂಸೆ ಕೊಡಲ್ಲ, ಅದ್ ಮಾಡು ಇದ್ ಮಾಡು ಅನ್ನಲ್ಲ. ಒಳ್ಳೆ ರಚಿಕೋಗ್ಬಿಟ್ಟು ದನಕಾಯಿಯಿಂದಲ್ಲ ಕುರಿಕಾಯಿಯಿಂದಲ್ಲ ಆರಾಮ ಅಲ್ಲಿ ಟಿವಿ ನೋಡ್ಕೊಂಡು ಕೈಲಾಗದ ಅಡಿಗೆ ಪಡಿಗೆ ತಿಂಡೆ ಪಂಡೆ ಮಾಡ್ಕೊಂಡಿದ್ರು ಸಾಕು. ಬಟ್ಟೆ ಹಾಕಿದ್ರೆ ವಾಷಿಂಗ್ ಮಿಷಿನ್ ಆಯ್ತು, ಬಟ್ಟೆ ಒಗೆಯಂಗಿಲ್ಲ, ಎಲ್ಲ ನೀರೆಲ್ಲ ಒಳಗೆ ಬರ್ತವೆ, ನೀರ್ ಬೇಯಂಗಿಲ್ಲ, ಏನಿಲ್ಲ, ಆರಾಮಾಗಿರ್ಬೋದು, ರಾಣಿ ರಾಣಿ ತರ ಇರ್ಬೋದು. ಅಷ್ಟೆಲ್ಲ ನಾವು ನೋಡ್ಕೊಂತೀವಿ ಅವಳನ್ನ, ನೀವೇನ್ ತಲೆ ಕೆಡ್ಸ್ಕೊಬೇಡಿ.
ಗೊತ್ತು ಬಿಡಮ್ಮ, ನಿಮ್ಮನ್ನ ನೋಡ್ರೆ ಗೊತ್ತಾಗುತ್ತೆ ಎಂತ ಒಳ್ಳೆ ಜನ ಅಂತವ. ಮನುಷ್ಯನ ಮುಖ ನೋಡ್ಬಿಟ್ಟಯ್ಯ ಅವನ ಅಂತನಂತ ಕಂಡಿಡಿಬೋದು. ಹೆಂಗ ಸದ್ಯ ಒಬ್ಳು ಒಳ್ಳೆ ಮನೆಗೆ ನಮ್ಮ ಮೈಸು ಸಿಗ್ತಾವಳಿ, ಏನಾರ ಮಾಡ್ಬಿಟ್ಟು ನಿಮ್ ಮಗುಗೆ ಕೊಡಂಗ್ ಮಾಡೇ ಮಾಡ್ತೀನಿ. ಸರಿ, ನಾನು ಬರೋಣ, ನಂಬರ್ ಕೊಡ್ರಿ, ನಾನು ಫೋನ್ ಮಾಡ್ತೀನಿ ಬರೋರಂತೆ. ಲಾ ಕೋದಂಡ, ಹೋಗಿದ್ದೆ ಕಣೋ ಹುಡ್ಗನ್ ಮಂತಕ್ಕೆ. ಹುಡ್ಗನ ಫೋಟೋದಲ್ಲಿ ನೋಡ್ದೆ, ಡೈರೆಕ್ಟ್ ನೋಡಕ್ಕಾಗ್ಲಿಲ್ಲ, ಫೋಟೋದ ನೋಡ್ದೆ, ಬಹಳ ಚೆನ್ನಾಗನೆ. ಆಮೇಲೆ ಮನೆನೂ ಅಷ್ಟೇ, 3 ಅಂತಸ್ತಿನ ಮನೆ, ತುಂಬಾ ಚೆನ್ನಾಗೈತೆ. ಆಮೇಲೆ ಜನನೂ ಅಷ್ಟೇ, ನಮ್ ಜನವೇ, ನಮ್ ಜಾತಿ ಜನಗಳು ಎಲ್ಲ ವಿಚಾರಿಸಿ ಬಂದಿದ್ದೀನಿ. ಆಮೇಲೆ ಅವ್ರ ಅಪ್ಪ ಅಮ್ಮನೂ ಒಳ್ಳೆಯ, ಮನೆನೂ ಜೋರಾಗೈತೆ, ಮನೆ ಕಡೆನೂ ಬಿಗ್ಗಿಯಾಗವ್ರಿ, ಕೋಟಿ ಕೋಟಿ ಕುಳ, ತುಂಬಾನೇ ಚೆನ್ನಾಗಿ ಅನ್ಕೊಂಡ ಹುಡುಗನುವ ಆರಾಮ ಕೊಟ್ಟು ಮದುವೆ ಮಾಡ್ಬೋದು. ಏನ್ ಬೇರೆ ಜಾತಿ ಎಲ್ಲ ಏನೂ ಇಲ್ಲ, ನಮ್ ಜಾತಿ ಹುಡುಗನೇ.
ಅವನ್ ಯಾವನಾದ್ರೂ ಸರಿ, ಯಾವ ಜಾತಿಯಾದ್ರೂ ಸರಿ, ಯಾವ ಕುಲ್ವಾರು ಸರಿ, ಅವ್ನ ಹೆಂಗಾರ ಇರ್ಲಿ, ನಾನಂತೂ ನನ್ನ ಮನೆ ಕೊಟ್ಟು ಮದುವೆ ಮಾಡಕ್ಕೂ ಅಲ್ಲ.
ಏ ಮಂಗ, ಒಳ್ಳೆ ಕೆಪ್ರು ಮಾತಾಡ್ದಂಗ್ ಮಾತಾಡ್ತೀಯಲ್ಲೋ. ಹೇಳ್ತಾ ಇದೀನಿ ನಮ್ ಜಾತಿಯ ಚೆನ್ನಾಗಿ ಮನೆ ಕಡೆ ಅಂತವ. ಕೊಟ್ ಮಾಡಕ್ಕೇನ್ ನಿನ್ಗೆ? ಬೇರೆ ಜಾತಿನ ಊರೊಳಗೆ ಆಡ್ಕೊಂತಾರ ಕಣಪ್ಪ, ಬೇರೆ ಜಾತಿ ಮದುವೆ ಮಾಡೋಣ ಕಣಕ್ಕೆ ಬೇರೆ ಜಾತಿಯ ಹೋಗ್ಲಿ, ಏನ್ ಬಡವ್ರು ಕೆಟ್ಟೋದ ಹೋಗ್ಲಿ, ಏನು ಇಲ್ದ ಕೊಟ್ರ ಅನ್ನಕ್ಕೆ. ನಿಮ್ಗಿನ 10 ಪಟ್ಟು ಚೆನ್ನಾಗಿರಿ, ಮನೆ ಕಡೆನು ಬಿಗ್ಗಿಯಾಗಾರ 500 ಗಿಡ ತೆಂಗಿನ ಗಿಡ, 2000 ಗಿಡ ಅಡಿಕೆ ಗಿಡ, 7-8 ಎಕರೆ ಜಮೀನ್ ಐತಂತೆ. ಅದಕ್ಕಿನ ಬೇಕನೋ? ಅಕ್ಕಪಕ್ಕದಲ್ಲೆಲ್ಲ ವಿಚಾರಿಸಿದೀನಿ, ನೀವೆಲ್ಲಿ ಯಾರನ್ನ ಎಷ್ಟು ಎಲ್ಲಿ ಹುಡುಕಿರೋ ಇಂಥ ಹುಡುಗ ಸಿಗಲ್ಲ ಕಣ್ರಿ, ತುಂಬಾನೇ ಒಳ್ಳೆ ಹುಡುಗ ಅವನಾಯ್ತು, ಅವ್ನ್ ಕೆಲಸ ಆಯ್ತು ಅಂತ ಇರ್ತಾನೆ, ಗ್ಯಾರೇಜ್ ಮಾಡಿಕೊಂಡು ದಿನಕ್ಕೆ 5,500 ದುಡಿತಾನೆ ಅಂತ ಹೇಳ್ತಾರೆ. ಚಿಂದಂತ ಹುಡುಗ ಅಂತಾರೆ, ಎಲ್ಲಾರು ಹೋಗ್ತಾರೆ. ಎಷ್ಟೋ ಜನ ವಿಚಾರಿಸಿ ಒಬ್ರೇ ಒಬ್ರು ಅವನ ಬಗ್ಗೆ ಹುಡುಗನ್ ಬಗ್ಗೆ ಯಾರು ಕೆಟ್ಟದಾಗಿ ಹೇಳ್ತಿಲ್ಲ. ಅಂತ ಹುಡುಗನ್ ಕೂಡ ಬಿಟ್ಬಿಟ್ಟು ಇನ್ನೊಂತಾರೆ ಕೊಡ್ತೀಯೋ, ಮಲ್ಲೆ ಇಕ್ಕಿ ಕುತ್ಕಂತೀಯ ಮಗಳನ್ನ ಕೊಡು ಮದುವೆ ಮಾಡ್ದಂಗೆ.
ಬೇಕಾಗಿಲ್ಲ, ಅವ್ನು ನಮ್ಮ ಜಾತಿ ಯಾರಾಗ್ಲಿ ಯಾವನಾರಾಗ್ಲಿ, ಕೋಟಿಗರ ಇರ್ಲಿ ಲಕ್ಷಕರ ಇರ್ಲಿ, ಯಾವನಾರ ಭಿಕ್ಷೆಗೂ ಕೊಟ್ಟು ಮದುವೆ ಮಾಡ್ತೀನಿ ಹೊರತು ಅವಳು ಇಷ್ಟಪಟ್ಟರಂತೂ ಮದುವೆ ಮಾಡ್ಕೊಡಲ್ಲ.
ಅಯ್ಯೋ, ಇವನ್ ಮನೆ ಕಾಯಿ ಹೋಗೋಗ ಇವನ್ ತರ ಬುದ್ಧಿ ಐತಲ್ಲ, ಲದ್ದೆ ಐತ, ನೀನಾರ ಸ್ವಲ್ಪ ಹೇಳೆ.
ಕೊಟ್ ಮಾಡ್ರಾತ್ ಬಿಡಪ್ಪ ಕೋದಂಡ. ಅವಳ ಹೆಂಗು ಇಷ್ಟಪಟ್ಟವಳೆ, ಆ ಹುಡುಗನು ಇಷ್ಟಪಟ್ಟವ್ರೆ, ಇಬ್ರು ಇಷ್ಟಪಟ್ಟಿರೋದ್ರಿಂದ ಮುಂದೆ ಸುಖವಾಗಿ ಚೆನ್ನಾಗಿ ಬಾಳ್ತಾರೆ. ಎಲ್ಲ ವಿಚಾರಿಸಿರಂತೆ ನಿಮ್ಮ ಅಜ್ಜ ನನಗೂ ಮಂತೆ ಹೇಳಿರು, ಬಾಳ ಒಳ್ಳೆ ಜನವಂತೆ, ಅವ್ರ ಅಪ್ಪ ಅವನು ಅಂತ ಗಾಳಿ ಗಂಟಲ್ವಂತೆ. ಅಷ್ಟೊಂದು ದುಡ್ಡಾಗಿದ್ರು ಯಾರು ಏನಿದಿಲ್ವಂತೆ, ನಮ್ಮ ಮಗಳಿಗಿನ ಹೆಚ್ಚ ಸಾಕಂತೀವಿ ಅಂತ ಎಲ್ಲ ಹೇಳ್ತಾ ಇದ್ರಂತೆ. ಅವರೇ ಕೊಟ್ಟು ಮದುವೆ ಮಾಡ್ಕೊಂತಿದ್ದಾರಂತೆ ಗುರುಕುಲ ಚೌಟ್ರಲ್ಲಿ, ತಿಪ್ಟೂರ್ ಐತಲ್ಲ ದೊಡ್ಡ ಚೌಟ್ರಿ, ಅದರಲ್ಲಿ ನಾವೇ ಖರ್ಚು ಹಾಕೊಂಡು ಅದ್ದೂರಿಯಾಗಿ ಮಾಡ್ಕೊಡ್ತೀವಿ. ಹುಡುಗನ ಕಡೆ ಒಂದು ಹುಡುಗಿ ಕಡೆ 1 ರೂಪಾಯಿ ಖರ್ಚು ಹಾಕೋದ್ ಬೇಡ, ಹುಡುಗಿ ಎಲ್ಲ ಒಡವೆ ವಸ್ತ್ರ ಎಲ್ಲ ಮಾಡಿಸಿ ನೀಟಾಗಿ ನಾವೇ ಮಾಡ್ಕೊಡ್ತೀವಿ ಅಂತ ಹೇಳ್ತಾರಲ್ಲ. ಅದಕ್ಕೆ ಏನ್ ಬೇಕು, ಇನ್ನೊಂದ್ ತರಿ ಕೊಡ್ತೀಯಾ? ಹುಡುಗನು ಚೆನ್ನಾಗಿ ದುಡಿತಾನಂತೆ ಗ್ಯಾರೇಜಲ್ಲಿ. ಸುಮ್ನೆ ಕೊಟ್ಟು ಇದೇ ಮಾತ್ಕಲಿ ಸುಮ್ನೆ. ಆಮೇಲೆ ಎಂತೆಂತ ಸಂಬಂಧಗಳು ಬರ್ತವೆ, ಗೊತ್ತು ಗೊತ್ತಿಲ್ದವೆಲ್ಲ ಬರ್ತವೆ, ಕೊಟ್ಟು ಮದುವೆ ಮಾಡ್ಬಿಟ್ಟು ಆಮೇಲೆ ಅನುಭವಿಸೋದ್ ಬೇಡ.
ಹಂಗಲ್ಲ ಕಣ್ dodrangajji, ಆ ಕೋದಂಡ ಮಗಳು ಅದಾನ ಇಷ್ಟಪಟ್ಟದ್ಲಂತೆ, ಅವನ ಜೊತೆ ಮದುವೆ ಮಾಡ್ಕೊಟ್ರಂತೆ ಅಂತ ಎಲ್ಲ ಜನ ಆಡಿಕೆ ಅಂತಾರೆ, ನಿಂಗೇನ್ ಗೊತ್ತೈತೆ?
ಅಯ್ಯೋ ಇವರ ಹಬ್ಬ ಅದೇ ಕಳ್ಕೊಳಕ್ ಹೋಗ್ತಾರೋ? ಹುಡುಗ ಮದುವೆ ಆಗ್ತಾವ್ರ? ಅಥವಾ ನಾವೇನಾರ ಕದ್ದಿ ಮುಚ್ಚಿ ಯಾರಿಗೂ ಹೇಳ್ದೆ ನೆಂಟ್ರು ಪಂಟ್ರು ಹೇಳ್ದಂಗೆ ಊರ್ ಜನಕ್ಕೆ ಹೇಳ್ದೆ ಮದುವೆ ಮಾಡ್ತಿದ್ವಿ ಆಡ್ಕೆನಕ್ಕೆ. ಹಾ, ಹುಡುಗರು ನಮ್ ಜಾತಿ ಅಂತೆ, ಹಿಂದೆ ಕಳ್ಕೊಳಕ್ ಹೋಗ್ತಾರೆ. ನಾವೇ ಹುಡುಕಿ ಮಾಡಿದ್ವಿ ಅಂದಂಗೆ ಊರ್ ಜನಕ್ಕೆ ಹೇಳ್ಕೊಂಡು ಅದ್ದೂರಾಗೆ ಮಾಡೋಣ, ಯಾಕೆ ಕಳ್ಕೊಳಕ್ ಹೋಗ್ತಾರೆ? ಸುಮ್ನೆ ಒಪ್ಕೊಳತ್ ಕಲಿ. ಇಂಥರು ಮತ್ತೆ ಸಿಕ್ಕಿ ಬಿಟ್ರೆ ಸಿಗಲ್ಲ. ಆಮೇಲೆ ಹುಡುಗಿನ ಬೇರೆ ಮದುವೆ ಮಾಡ್ಬಿಟ್ಟು ಆ ಹುಡುಗಿ ಜೀವನ ಪೂರ್ತಿ ಕೊರಗದ್ ಬೇಡ. ಆ ಹುಡುಗಿ ಕಣ್ಣಿನ ಶಾಪ ಒಳ್ಳೇದಲ್ಲ. ಹೇಳೋದ್ ಕೇಳ್ಕೆ, ದಡ್ನಾಗ್ ಮಾತಾಡ್ಬೇಡ.
ಸರಿ ತಗೊಳ್ರಿ ಆತು, ಅದೇ ಮಾಡ್ತೀರಿ ಮಾಡ್ರಿ.
ಗೌರಿ, ನೀನೇನು ಯೋಚನೆ ಮಾಡ್ಬೇಡ ಕಣಮ್ಮ, ನಿನ್ ಮಗಳು ಒಳ್ಳೆ ಮನೆಗೆ ಸಿಗ್ತಾವಳಿ, ಬಹಳ ಒಳ್ಳೆ ಜನ, ಒಳ್ಳೆ ಭಾವಣಿಕೆ ಜನ. ಅವ್ಳು ಇಷ್ಟಪಟ್ಟಿದ್ಕೋ ಒಳ್ಳೆನೇ ಇಷ್ಟಪಟ್ಟವಳೆ, ಹುಡುಗನು ಬಹಳ ಚೆನ್ನಾಗೇನೆ, ಚೆನ್ನಾಗಿರ್ತಾಳೆ, ನನ್ಗೆ ನಂಬಿಕೆ ಐತಿ. ಒಂದ್ ದಿವಸ ಬರಕ್ ಹೇಳ್ತೀನಿ, ಫೋನ್ ಮಾಡಿ ನಂಬರ್ ಎಲ್ಲ ಇಸ್ಕೊಂಬಂದಿದ್ದೀನಿ. ಇಲ್ಲಿಗೆ ಬೇಡ, ಜನ ಎಲ್ಲ ನೋಡ್ತಾರೆ, ನಮ್ಮನೆ ಕರೆಸ್ಕೊಂತೀನಿ, ನಮ್ಮನ್ನೆಲ್ಲ ಮಾತುಕತೆ ಮಾತಾಡೋಣ, ಯಾವತ್ ಮದ್ವೆ ಎಲ್ಲ ಮಾತಾಡ್ಕೊಂಬಿಟ್ಟು ಒಂದ್ ದಿವಸ ಬಂದಾಗ ಎಲ್ಲ ಮದ್ವೆ ಎಲ್ಲ ಫಿಕ್ಸ್ ಮಾಡೋಣ.
ಸರಿ ಕಣ್ತಾತ, ನೀವ್ ಹೆಂಗ್ ಹೇಳ್ತೀರಂಗೆ. ಹೆಂಗೋ ನನ್ ಮಗಳು ಸುಖವಾಗಿ ಸಂತೋಷವಾಗಿದ್ರೆ ಸಾಕು. ಹುಡುಗ ಒಂದ್ ಒಳ್ಳೇದಂತಾನೆ. ಆಮೇಲೆ ವಿಚಾರಿಸಿದ್ರೆ ಸರಿಯಾಗಿ.
ಅಯ್ಯೋ ವಿಚಾರಿಸಿನಿ ಕಣಮ್ಮ, ಒಬ್ರಲ್ಲ ಅಂತವ 5-6 ಜನ ವಿಚಾರಿಸಿದೀನಿ. ಒಬ್ರು ಅವನ ಬಗ್ಗೆ ಯಾರು ಕೆಟ್ಟದಾಗ್ಲಿ, ಕೆಟ್ಟ ಹುಡ್ಗ ಒಳ್ಳೇದಲ್ಲ, ಅದು ಇದು ಕುಡಿತಾನೆ, ಸಿಗರೇಟ್ ಸೇದ್ತಾನೆ, ಗುಡ್ಕಾಕ್ತಾನೆ ಅಂತ ಒಬ್ರು ಬಾಯಿಲು ಬರ್ಲಿಲ್ಲ. ತುಂಬಾನೇ ಒಳ್ಳೆ ಹುಡ್ಗ ಬಿಡ್ರಿ, ಚಿಂದಂತ ಹುಡ್ಗ. ಇಂಥ ಹುಡ್ಗನ ಎಲ್ಲಿ ಹುಡುಕಿದ್ರು ಸಿಗಲ್ಲ. ಅಷ್ಟೊಂದ್ ಚೆನ್ನಾಗಿ ದುಡಿತಾನೆ, ಅವ್ ಯಾವ್ದು ಯಾವ ಬಿಟ್ಟಿಲ್ಲ, ಅವನಾಯ್ತು ಅಂತ ಅವ್ನ ಕೆಲಸ ಆಯ್ತು ಅಂತ ಇರ್ತಾನೆ ಅಂತವ ಎಲ್ಲ ಚೆನ್ನಾಗಿ ಹೊಗಳಿರು, ತುಂಬಾ ಒಳ್ಳೆ ಹುಡ್ಗ ಅಂತ ಎಲ್ಲವ ಹೇಳಿರು. ಮನೆನೂ ಅಷ್ಟೇ, 3 ಅಫ್ಟೇರ್ ಬಿಲ್ಡಿಂಗು ಬಹಳ ಚೆನ್ನಾಗಿ ಕಟ್ಟಿದ್ದಾರೆ, ಹೋದಷ್ಟು ಕಟ್ಟಿರಂತೆ, ತುಂಬಾನೇ ಚೆನ್ನಾಗೈತಿ, ಆರಾಮಾಗಿ ಅವ್ಳು ಸುಖವಾಗಿರ್ತಾಳೆ ಬಿಡು, ಏನು ತಲೆ ಕೆಡ್ಸ್ಕೊಬೇಡ. ಇನ್ನೇನು ನಾಳೆಗೆ ಬರಕ್ ಹೇಳ್ಬಿಡ್ತೀನಿ ತಗ, ನಾಳೆಗೆ ಬಂದ್ಬಿಡ್ಲಿ, ಅದೇನೆಲ್ಲ ಕುತ್ಕೊಂಡು ಮಾತಾಡೋದಾಗುತ್ತೆ.
ಹ್ಞೂ ಹೇಳು, ಇನ್ಯಾಕೊಂಡು ಬಿಡ್ಕೊಂಡು. ಹ್ಞೂ, ನಾಳೆಗೆಲ್ಲ ಮಾತಾಡಿರತ್ತೆ, ಬರಕ್ಕೆ ಹೇಳು ಫೋನ್ ಮಾಡಿ.
ಹಲೋ
ಹಲೋ ಹೇಳಿ.
ಅಮ್ಮ, ನಾನ್ ಕಣಮ್ಮ ನಾಗಣ್ಣ, ಐಶ್ವರ್ ತಾತ.
ಆ ಏನಣ್ಣ?
ಅದೇ ಕಣಮ್ಮ, ಇಲ್ಲೂ ಐಶ್ವರಮ್ಮಲ್ಲಿ ಅವ್ರ ಅಪ್ಪ ಅಮ್ಮೆಲ್ಲ ಒಪ್ಕೊಂಡಿದ್ದಾರೆ, ನಾಳೆ ಬಂದ್ಬಿಡಿ, ಕುತ್ಕೊಂಡ್ಬಿಟ್ಟು ನಮ್ಮಲ್ಲೇ ಎಲ್ಲ ಮಾತಾಡ್ಕೊಂಬಿಡೋಣ, ಎಲ್ಲ ತೀರ್ಮಾನ ಮಾಡ್ಬಿಡೋಣ.
ಹೌದೇನಣ್ಣ, ಬಹಳ ಖುಷಿ ಆಯ್ತು ಕಣ. ಆಯ್ತು ಕಣ, ಆಯ್ತು, ನಾ ಬಂದ್ಬಿಡ್ತೀವಿ ತಗೊಳ್ಳಿ.
ಗೌರಿ, ನಾಳೆಗ್ ಬರ್ತಾರ ಅಂದ್ ಕಣಮ್ಮ, ಬಂದಾಗ ಕರಿತೀನಿ, ಬಂದ್ಬಿಡ್ರಿ. ಅಪ್ಪ ನೀನು ಕೋದಂಡ ಆರಮುಗ ಎಲ್ಲ ಬಂದ್ಬಿಡ್ರಿ, ಕುತ್ಕೊಂಡೆಲ್ಲ ಮಾತಾಡೋಣ.
ಅಯ್ಯೋ ಆರಾಮ್ ಮಗುಂದ ಇರೋದೀಗ ನಾವೇನೋ ಒಪ್ಕೆಬಿಟ್ಟು ಆರಾಮಾಗಿ ಒಪ್ಬೇಕಲ್ಲ. ಬಂದಿನ ಏನು ಏನೇ ವೆಂಕಟ ಮಾಡ್ತಾನೋ ಏನ್ ಮಾಡ್ತಾನೋ ಒಂದೂ ಗೊತ್ತಿಲ್ಲ, ಆರಾಮಾಗಿ ಒಪ್ಪಲ್ಲ ಬಿಡು.
ಅಯ್ಯೋ ಒಪ್ಕೊಂತಾನೆ ಮಾಡ್ತಾನೆ, ಬಿಸಿ ರಕ್ತ ಹಂಗ ಆಡ್ತಾನೆ, ಮಕ್ಕು ಹೋದ್ರೆ ಸರಿ ಆತ್ ತಗ, ಅವನೇ ಒಪ್ಕೊಂತಾನೆ, ಸ್ವಲ್ಪ ದಿನ ಹಿಂಗ ಆಡ್ತಾನೆ, ಆಮೇಲೆ ಅವನೇ ಸರಿ ಆಗ್ತಾನೆ.